ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಕ್ಷಯ ತೃತೀಯ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ಈಗಲೇ ತಡ ಮಾಡದೆ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಎನ್ನುವ ಒಂದು ವಿಶೇಷ ಕಮೆಂಟ್ ಅನ್ನು ಮಾಡಿ ಮಾತೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಆಶೀರ್ವಾದ ಕೃಪೆಗೆ ಪಾತ್ರರಾಗೋದಕ್ಕೆ ದಯಮಾಡಿ ಮರಿಬೇಡಿ. ಹಾಗೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ಪೂರ್ತಿಯಾಗಿ ನೋಡೋದಕ್ಕೆ ಮುಂದುವರಿಸಿ. ಯಾಕೆ ಅಂತಂದ್ರೆ ಅಕ್ಷಯ ತೃತೀಯ ಹಬ್ಬದ ದಿನ ಬಂಗಾರ ತರಲೇಬೇಕಾ, ಬಂಗಾರ ತಂದಿಟ್ಟು ಪೂಜೆ ಮಾಡ್ಲೇಬೇಕಾ? ಅಕ್ಷಯ ತೃತೀಯ ಹಬ್ಬದ ದಿನ ಬಂಗಾರ ತರದೇ ಇದ್ರೆ ನಮಗೆ ವರ್ಷ ಪೂರ್ತಿ ಒಳ್ಳೇದಾಗೋದೇ ಇಲ್ವಾ? ಇಂತಹ ಸಾಕಷ್ಟು ಪ್ರಶ್ನೆಗಳು, ಸಾಕಷ್ಟು ಸಂಶಯಗಳು ಎಲ್ಲರ ತಲೆಯಲ್ಲೂ ಇರುತ್ತೆ. ಇದಕ್ಕೆ ಈ ಸಂಚಿಕೆಯಲ್ಲಿ ನಾನು ಖಡಾಖಂಡಿತವಾಗಿ ನೇರವಾಗಿ ಉತ್ತರ ಕೊಡ್ತೀನಿ. ಅಕ್ಷಯ ತೃತೀಯ ದಿವಸ ಬಂಗಾರ ಖರೀದಿ ಮಾಡಬೇಕಾ, ಮಾಡಬಾರ್ದಾ, ಮಾಡದೇ ಇದ್ರೆ ನಡೆಯುತ್ತಾ, ನಡೆಯೋದೇ ಇಲ್ವಾ? ಇಂಥ ಅದ್ಭುತ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತೀನಿ. ಹಾಗೆ ವೀಕ್ಷಕರೇ, ಆ ಒಂದು ವಸ್ತು ಬಂಗಾರ ಅಕಸ್ಮಾತ್ ಖರೀದಿ ಮಾಡೋದಕ್ಕೆ ಆಗದೇ ಇದ್ದಲ್ಲಿ ಈ ಒಂದು ಚಮತ್ಕಾರಿ ವಸ್ತು, ಕೇವಲ ಇದ್ರ ಬೆಲೆ ನೋಡಿ 15 ರೂಪಾಯಿ ಮಾತ್ರ. ಈ 15 ರೂಪಾಯಿಯ ಈ ವಸ್ತುವನ್ನ ಖರೀದಿ ಮಾಡಿ ನೀವು ಮನೆಗೆ ತಂದಿದ್ದೇ ಆದಲ್ಲಿ ವರ್ಷ ಪೂರ್ತಿ ನಿಮ್ಮ ಬಳಿ ಅದೆಂತಹ ಹಣ ಹರಿದು ಬರುತ್ತೆ ಅಂತಂದ್ರೆ ವರ್ಷ ತುಂಬೋದ್ರೊಳಗಡೆ ನೀವು ಅಪಾರ ಪ್ರಮಾಣದ ಚಿನ್ನವನ್ನ ಖರೀದಿ ಮಾಡೋದಕ್ಕೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಆಗತ್ತೆ. ಆ ವಸ್ತು ಯಾವುದು, ಅದರ ವಿಶೇಷತೆ ಏನು ಅಂತ ಈ ವಿಡಿಯೋದ ನೋಡಿ ತಂದಿದ್ದೀನಿ ನಿಮ್ಮ ಮುಂದೆ. ಅದನ್ನ ನಾನೀಗ ರಿವೀಲ್ ಮಾಡ್ತಾ ಇದ್ದೀನಿ, ನಿಮ್ಮ ಮುಂದೆ ತೋರಿಸ್ತೀನಿ. ಅದರ ಶಕ್ತಿ ಎಂತದ್ದು, ಅದು ಯಾವ ವಸ್ತು ಅಂತ ನೇರವಾಗಿ ನಿಮ್ಮ ಮುಂದೆ ತೋರಿಸ್ತೀನಿ, ಡೆಮೋದಲ್ಲಿ ತೋರಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಅಕ್ಷಯ ತೃತೀಯ ಆ ಒಂದು ರೆಮಿಡಿಯನ್ನ ಕೂಡ ನೀವು ಮಾಡ್ಕೋಬೇಕಾಗತ್ತೆ. ಕೇವಲ 1 ರೂಪಾಯಿಯ ನಾಣ್ಯ ಮತ್ತು ಆ ಒಂದು ಪದಾರ್ಥ ನಿಮಗೆ ಬೇಕಾಗತ್ತೆ. ಅದರ ಬಗ್ಗೆ ನಾನು ಡೆಮೋ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಅಕ್ಷಯ ತೃತೀಯ, ಅಕ್ಷಯ ತೃತೀಯಕ್ಕೆ ಯಾಕೆ ಇಷ್ಟು ವಿಶೇಷವಾದ ಮಹತ್ವ ಇದೆ ಅನ್ನೋದನ್ನ ಮೊದಲು ನೀವು ತಿಳ್ಕೋಬೇಕು. ತಿಳ್ಕೊಂಡ್ರೆ ಮೈ ಜುಮ್ ಎನ್ನುತ್ತೆ ವೀಕ್ಷಕರೇ. ಯಾಕೆ ಅಂತಂದ್ರೆ ಅಕ್ಷಯ ತೃತೀಯ ಇದೇ ಮೇ 10ನೇ ತಾರೀಕಿಗಿದೆ, ಶುಕ್ರವಾರ ಇದೆ, ಮೇ ತಿಂಗಳು 10ನೇ ತಾರೀಕು, ಇನ್ನೇನು 2-3 ದಿವಸದಲ್ಲಿ ಬಂದ್ಬಿಡುತ್ತೆ ಅಕ್ಷಯ ತೃತೀಯ ಹಬ್ಬ. ಸೊ ಅಕ್ಷಯ ತೃತೀಯ ಹಬ್ಬಕ್ಕೆ ಯಾಕೆ ಅಷ್ಟು ಪ್ರಾಮುಖ್ಯತೆ ಇದೆ ಅಂದ್ರೆ, ಆ ದಿನ ನಾವೇನಾದ್ರೂ ರೆಮಿಡಿ ಮಾಡ್ಕೊಂಡ್ರೆ, ಆ ದಿನ ನಾವು ಮಾಡುವಂತಹ ಈ ಸರಳ ಚಿಕ್ಕ ಪುಟ್ಟ ವಸ್ತುಗಳಿಂದ ರೆಮಿಡಿ ಮಾಡ್ಕೊಂಡ್ರೆ ನಮಗೆ ವರ್ಷ ಪೂರ್ತಿ ಸಮೃದ್ಧಿ, ಸಂಪತ್ತು, ಪ್ರಾಸ್ಪೆರಿಟಿ, ಅಬಂಡೆನ್ಸ್ ಸಿಗುತ್ತೆ. ಯಾಕಪ್ಪ ಅಂತಂದ್ರೆ ಆ ದಿನ ಭಗೀರಥ ತನ್ನ ತಪಸ್ಸಿನಿಂದ ಗಂಗಾ ಮಾತೆಯನ್ನ ಭೂಮಿಗೆ ಕರೆತಂದಂತಹ ದಿನ.
ನೋಡಿ, ಸುಧಾಮ ಶ್ರೀಕೃಷ್ಣನಿಗೆ ಅವಲಕ್ಕಿಯನ್ನ ಸಮರ್ಪಿಸಿದಂತಹ ದಿನ. ಅಂದ್ರೆ ನೋಡಿ, ಇದರ ಹಿಂದೆ ಚಿಕ್ಕ ಒಂದು ಕಥೆ ಇದೆ. ಅದೇನಪ್ಪಾ ಅಂತಂದ್ರೆ, ಶ್ರೀಕೃಷ್ಣ ಸುಧಾಮ ಇಬ್ರು ಬಾಲ್ಯದ ಗೆಳೆಯರು. ಸುಧಾಮ ತೀರಾ ಬಡತನದಲ್ಲಿದ್ದಾಗ, ಕಷ್ಟದಲ್ಲಿದ್ದಾಗ ಶ್ರೀಕೃಷ್ಣನ ನೆರವನ್ನ ಕೇಳ್ಕೊಂಡು ಹೋಗ್ತಾನೆ. ಆಗ ಏನಾಗುತ್ತೆ ಅಂದ್ರೆ, ಶ್ರೀಕೃಷ್ಣನಿಗೆ ಸುಧಾಮನ ಕಷ್ಟತನದ ಬಡತನದ ಪರಿಸ್ಥಿತಿ ಅರವಾಗಿ ಆತ, ಗೆಳೆಯ ನನಗೋಸ್ಕರ ಏನ್ ತಂದಿದ್ದೀಯಾ ಅಂತ ಕೇಳಿದಾಗ ಸುಧಾಮ ಪಾಪ ಏನ್ ತರ್ತಾನೆ ಹೇಳಿ, ಬಡತನದಲ್ಲಿರುವಂತಹ ವ್ಯಕ್ತಿ ಆತ, krishna ನನ್ನ ಬಳಿ ಇರುವಂತ ನೋಡು ಅವಲಕ್ಕಿ, ಒಣ ಅವಲಕ್ಕಿಯನ್ನ ಕೊಡ್ತಾನೆ. ಅವಲಕ್ಕಿಗೆ ಅದಕ್ಕೆ ಸುಧಾಮ ಅಂತ ಹೇಳ್ತಾರೆ. ಅವಲಕ್ಕಿಯನ್ನ ಸಮರ್ಪಣೆ ಮಾಡಿದಾಗ ಶ್ರೀಕೃಷ್ಣ ಪ್ರೀತಿಯಿಂದ ಅವಲಕ್ಕಿಯನ್ನ ಸ್ವೀಕಾರ ಮಾಡ್ತಾನೆ. ಆಗ ತುಂಬಾ ಖುಷಿ ಆಗತ್ತೆ ಸುಧಾಮನಿಗೆ. ಸುಧಾಮ ವಾಪಸ್ ಮನೆಗೆ ಹೋದಾಗ ನೋಡ್ತಾನೆ, ಕಡುಬಡವ, ತೀರಾ ಕಷ್ಟದಲ್ಲಿರುವಂತಹ ಬಡತನದ ಪರಿಸ್ಥಿತಿಯಲ್ಲಿದ್ದಂತಹ ಸುಧಾಮ ಗುಡಿಸಲಿನಲ್ಲಿರ್ತಾನೆ. ಆದ್ರೆ ಶ್ರೀಕೃಷ್ಣನನ್ನ ಭೇಟಿಯಾಗಿ ಅವನಿಗೆ ಅವಲಕ್ಕಿ ಸಮರ್ಪಣೆ ಮಾಡಿ ತನ್ನ ಒಂದು ಕಷ್ಟವನ್ನು ಹೇಳ್ಕೊಂಡು ವಾಪಸ್ ಮನೆಗೆ ಹೋದಾಗ ಆ ಒಂದು ಆತನ ಗುಡಿಸಲು, ವೀಕ್ಷಕರೇ, ಶ್ರೀಕೃಷ್ಣ ಆಶೀರ್ವಾದದಿಂದ ಸುಧಾಮನ ಗುಡಿಸಲು ಅರಮನೆಯಾಗಿ ಪರಿವರ್ತನೆಯಾಗಿರುತ್ತೆ. ಆತನ ಮನೆಯಲ್ಲಿ ಬಂಗಾರದ ಮಳೆಯೇ ಆಗತ್ತೆ ವೀಕ್ಷಕರೇ. ಅಂತಹ ದಿನ ಅಕ್ಷಯ ತೃತೀಯ, ಮೈ ಜುಮ್ ಎಂದು ಬಿಡುತ್ತೆ ಆ ದಿನದ ಬಗ್ಗೆ ಹೇಳೋದಕ್ಕೆ. ಅಂತಿಂತಹ ದಿನ ಅಲ್ಲ ವೀಕ್ಷಕರೇ, ಅದ್ಭುತವಾದಂತಹ ದಿನ ಈ ಅಕ್ಷಯ ತೃತೀಯ. ನೋಡಿ, ಒಂದು ಗುಡಿಸಲು ಹೋಗಿ ಅರಮನೆಯಾಗಿ ಪರಿವರ್ತನೆಯಾಗತ್ತೆ ಭಗವಂತನ ಕೃಪೆಯಿಂದ ಅಂತಂದ್ರೆ, ಈ ದಿನ ನೀವು ರೆಮಿಡಿ ಮಾಡ್ಕೊಂಡಿದ್ದೆ ಆದಲ್ಲಿ ಇನ್ನೆಂತಹ ಸಂಪತ್ತನ್ನ ಪಡೆಯಬಹುದು ಅಲ್ವಾ ವೀಕ್ಷಕರೇ. ಇನ್ನ ಸೂರ್ಯದೇವ ಪಾಂಡವರಿಗೆ ಅಕ್ಷಯ ಪಾತ್ರೆಯನ್ನೇ ಕೊಟ್ಟಂತಹ ಒಂದು ದಿನ ಅಕ್ಷಯ. ಅದ್ರ ಕತೆ ಇನ್ನೊಂದು ದಿವಸ ಹೇಳ್ತೀನಿ ನಿಮಗೆ. ಇನ್ನ ತ್ರೇತಾಯುಗ ಅಕ್ಷಯ ತೃತೀಯಂದೇ, ಅಕ್ಷಯ ತೃತೀಯ ದಿವಸದಂದೇ ಆರಂಭವಾಗಿತ್ತು ಅಂತ ಹೇಳ್ತಾರೆ. ಪರಶುರಾಮ ಅವತರಿಸಿದಂತಹ ದಿನ, ಮಾತೆ ಅನ್ನಪೂರ್ಣೆ, ಸಾಕ್ಷಾತ್ ಮಾತೆ ಅನ್ನಪೂರ್ಣೆ ಗಂಗಾ ನದಿಯಲ್ಲಿ ಅವತರಿಸಿದಂತಹ ದಿನ ಅಂತ ಹೇಳ್ತಾರೆ. ಇಂತಹ ಪರಮ ಪವಿತ್ರ ದಿನದಂದು, ಅಕ್ಷಯ ತೃತೀಯ ದಿನದಂದು ಯಾವೆಲ್ಲ ರೆಮಿಡಿಯನ್ನ ಮಾಡ್ಕೊಂಡ್ರು ಅದೆಲ್ಲ ಅಕ್ಷಯವಾಗುತ್ತೆ, ಸಾಕಷ್ಟು ಸಂಪತ್ತನ್ನ ಕೊಡುತ್ತೆ. ಬನ್ನಿ, ಜೀವನವನ್ನೇ ಪರಿವರ್ತನೆ ಮಾಡುತ್ತೆ. ಹಾಗಾದ್ರೆ ಬೆಳ್ಳಿ ಬಂಗಾರವನ್ನ ಅಕ್ಷಯ ತೃತೀಯ ದಿವಸ ತರಲೇಬೇಕಾ ಎನ್ನುವ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ ವೀಕ್ಷಕರೇ. ಅಕ್ಷಯ ತೃತೀಯದ ದಿವಸ ಬೆಳ್ಳಿ ಬಂಗಾರವನ್ನ ಖರೀದಿ ಮಾಡಬೇಕು ಎನ್ನುವಂಥದ್ದು ಸಾಕಷ್ಟು ವರ್ಷಗಳಿಂದ ನಡೆದುಕೊಂಡು ಬಂದಿರುವಂತಹ ಒಂದು ನಂಬಿಕೆ, ಸಂಪ್ರದಾಯ ಹೌದು. ಸೊ ಆದರೆ ಬೆಳ್ಳಿ ಬಂಗಾರವನ್ನ ಖರೀದಿಸಿ ತಂದು ಪೂಜೆ ಮಾಡಿದರೆ ಒಳ್ಳೆಯದು, ಭಗವಂತನ ಆಶೀರ್ವಾದ ಇರುತ್ತೆ. ಆದರೆ ಅದು ಕಡ್ಡಾಯ ಅಲ್ಲ ಬೆಳ್ಳಿ ಬಂಗಾರವನ್ನ. ಯಾಕೆಂದ್ರೆ ನೋಡಿ, ಇದರ ಹಿಂದಿನ ಕಾರಣ ಏನಪ್ಪಾ ಅಂತಂದ್ರೆ, ಎಲ್ಲರ ನೋಡಿ 5 ಬೆರಳು ಸರಿ ಇರೋದಿಲ್ಲ ಅಲ್ವಾ? ನಮ್ಮ 5 ಬೆರಳು ಸರಿ ಇರೋದಿಲ್ಲ, ಎಲ್ಲದರ ಒಂದು ಆಕಾರ ಗಾತ್ರ ಬೇರೆ ಬೇರೆನೆ ಇರುತ್ತೆ. ಹಾಗೆ ಪ್ರತಿಯೊಬ್ಬ ಮನುಷ್ಯರದ್ದು, ನಾವು ಪ್ರತಿಯೊಬ್ಬ ಸಮಾಜದಲ್ಲಿ ಇರುವಂತಹ ವ್ಯಕ್ತಿಗಳ ಆರ್ಥಿಕ ಪರಿಸ್ಥಿತಿ ಒಂದೇ ತರ ಇರೋದಿಲ್ಲ. ಎಲ್ಲರೂ ಶ್ರೀಮಂತರಿರೋದಿಲ್ಲ, ಎಲ್ಲರೂ ಬಡವರಿರೋದಿಲ್ಲ. ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯಿಂದ ವ್ಯಕ್ತಿಗೆ ಅವರ ಆರ್ಥಿಕ ಪರಿಸ್ಥಿತಿ ಚೇಂಜ್ ಆಗ್ತಾ ಹೋಗುತ್ತೆ. ಹಾಗಾಗಿ ಆರ್ಥಿಕವಾಗಿ ಒಂದು ಅನುಕೂಲ ಇದ್ದವರು ಬಂಗಾರ ಬೆಳ್ಳಿಯನ್ನ ತಂದು ಪೂಜೆ ಮಾಡ್ತಾರೆ. ಆಗದೇ ಇರುವಂತಹ, ಅಂದ್ರೆ ಕೈಯಲ್ಲಿ ಹಣ ಸಾಕಷ್ಟು ಇಲ್ಲದೆ ಇರುವಂಥವರು, ಒಂದು ಬಡತನದ ಪರಿಸ್ಥಿತಿಯಲ್ಲಿರುವವರು ಅದನ್ನ ತಂದು ಪೂಜೆ ಮಾಡೋದಕ್ಕೆ ಆಗೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಇದನ್ನ ತಂದು ಪೂಜೆ ಮಾಡಲೇಬೇಕು ಎನ್ನುವಂತಹ ಕಡ್ಡಾಯ ನಿಯಮ ಇಲ್ಲ. ಆದರೆ ಆರ್ಥಿಕ ಪರಿಸ್ಥಿತಿ ಸರಿ ಇದ್ರೆ, ಆ ಒಂದು ಅಕ್ಷಯ ತೃತೀಯ ಹಬ್ಬಕ್ಕೆ ಹಣದ ಅನುಕೂಲ ಇದ್ರೆ ಕಷ್ಟಪಟ್ಕೊಂಡು ಆ ಬಂಗಾರ ತರಲೇಬೇಕು, ಖರೀದಿ ಮಾಡ್ಲೇಬೇಕು, ಅದಕ್ಕೋಸ್ಕರ ಸಾಲ ಸೋಲ ಮಾಡಿಕೊಂಡು ಆ ಬಂಗಾರವನ್ನ ತಂದು ಬೆಳ್ಳಿಯನ್ನ ತಂದು ಪೂಜೆ ಮಾಡಿಸುವ ಸಾಹಸಕ್ಕೆ ಕೈ ಹಾಕೋದ್ ಬೇಡ. ಎಲ್ಲಾ ಸರಿ ಇದೆ, ಆರ್ಥಿಕ ಪರಿಸ್ಥಿತಿ ಸರಿ ಇದೆ ಅಂದಾಗ ಮಾತ್ರ ತಂದು ಪೂಜೆ ಮಾಡ್ಕೋಬಹುದು. ಇಲ್ಲದ ಪಕ್ಷದಲ್ಲಿ, ಕಷ್ಟ ಇದೆ ಅನ್ನೋ ಪಕ್ಷದಲ್ಲಿ ಆ ಕಷ್ಟವನ್ನ ನೀವು ಸುಖದವಾಗಿ ಪರಿವರ್ತನೆ ಮಾಡ್ಕೋಬೇಕು ಅಂದ್ರೆ ಒಂದು ಐಟಮ್ನ ತಗೊಂಬನ್ನಿ, ನಾನು ಹೇಳ್ತೀನಿ. ಆಗೋದೇ ಇಲ್ಲ, ತುಂಬಾ ಕಷ್ಟ ಇದೆ ಅಂತಂದ್ರೆ ಏನು ಚಿಂತೆ ಮಾಡೋದು ಬೇಡ, ಮನಸ್ಸು ಚಿಕ್ಕದು ಮಾಡ್ಕೊಳ್ಳೋದು ಬೇಡ. ನೀವು ಮಾರ್ಕೆಟಿಂದ ತೊಗೊಂಬನ್ನಿ ಒಂದು 15 ರೂಪಾಯಿ. ನೋಡಿ, ನಾನು ನಿಮಗೋಸ್ಕರ ನಾನು ಕೂಡ ಇದನ್ನ ಇವತ್ತು ಸಾಯಂಕಾಲ ಅಂಗಡಿಯಿಂದ ಖರೀದಿ ಮಾಡ್ಕೊಂಡ್ ಬಂದಿದ್ದೀನಿ. ನೋಡಿ, ಇದೇ ಆ ವಸ್ತು. ಈ ವಸ್ತುವಿಗೆ ನಾವೇನ್ ಹೇಳ್ತೀವಪ್ಪ ಅಂತಂದ್ರೆ ಈ ಪ್ಯಾಕೆಟ್ಗೆ ಕೇವಲ 15 ರೂಪಾಯಿ, ಓನ್ಲಿ 15 ರುಪೀಸ್. ಇದರ ಬೆಲೆ ಕೇವಲ 15 ರೂಪಾಯಿ. ಈ ವಸ್ತು ನಾವು ಬಾರ್ಲಿ ಅಂತ ಹೇಳ್ತೀವಿ, ಕನ್ನಡದಲ್ಲಿ ಜವೆ ಗೋಧಿ ಅಂತ ಹೇಳ್ತಾರೆ. ನೋಡಿ, ಈ ತರದ ವಸ್ತು ಅಂಗಡಿಯಲ್ಲೂ ಸಿಗುತ್ತೆ, ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಜವೆ ಗೋಧಿ ಅಂತ ಹೇಳ್ತಾರೆ. ಅದನ್ನ ಏನ್ ಮಾಡಿ ಅಂತಂದ್ರೆ ಕೇವಲ 15 ರೂಪಾಯಿ, 100 ಗ್ರಾಮ್ ಸಿಗುತ್ತೆ. ಆ 100 ಗ್ರಾಮ್ 15 ರೂಪಾಯಿ ಖರ್ಚು ಮಾಡಿ, ಜಾಸ್ತಿ ಖರ್ಚು ಮಾಡಬೇಡಿ. ಅದನ್ನ ಮನೆಗ್ ತಗೊಂಬನ್ನಿ. ಮನೆಗ್ ತಗೊಂಡ್ಬಿಟ್ಟು ಏನ್ ಮಾಡ್ಬೇಕು ಅಂತಂದ್ರೆ ಅದನ್ನ ಒಂದು ಬಟ್ಲು, ಯಾವ್ದು ಒಂದು ತಾಮ್ರದ್ದು, ಹಿತ್ತಾಳೆಯದ್ದು, ಬೆಳ್ಳಿಯದ್ದು, ಯಾವ್ದಾದ್ರೂ ಬಟ್ಲಲ್ಲಿ, ಸ್ಟೀಲ್ ಬೇಡ, ಸ್ಟೀಲು ಗಾಜು ಬೇಡ, ಆ ಎರಡೂ ಸ್ಟೀಲು ಗಾಜು ಅವಾಯ್ಡ್ ಮಾಡಿ ಒಂದು ಹಿತ್ತಾಳೆ ಬಟ್ಲಲ್ಲಿ ಹಾಕೊಂಡ್ರೆ ಬಹಳ ಶ್ರೇಷ್ಠ. ಹಿತ್ತಾಳೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯ. ಹಿತ್ತಾಳೆ ಬಟ್ಲಲ್ಲಿ ಹಾಕೊಂಡ್ಬಿಟ್ಟು ಈ ಬಾರ್ಲಿ, ಜವೆ ಗೋಧಿ ಅಂತ ಏನ್ ಹೇಳ್ತೀವಿ, ಇದು ನೋಡೋದಕ್ಕೆ ಗೋಧಿಯ ತರ ಇರುತ್ತೆ ಈ ಜವೆ ಗೋಧಿ. ಇದನ್ನ ಅಂಗಡಿಯಿಂದ ಯಾರು ಅಕ್ಷಯ ತೃತೀಯ ದಿವಸ ಖರೀದಿಸಿ ತರ್ತೀರಿ, ಮನೆಗೆ ತಂದ್ಬಿಟ್ಟು ಏನ್ ಮಾಡ್ಲಿ, ಒಂದ್ ಬಟ್ಲಲ್ಲಿ ಹಾಕೊಂಡ್ಬಿಟ್ಟು ಅಕ್ಷಯ ತೃತೀಯ ದಿವಸ 10:30 ಒಳಗಡೆನೆ ಈ ಒಂದು ರೆಮಿಡಿ ಮಾಡ್ಕೋಬೇಕು. 10:30 ನಂತರ ನಿಮ್ಗೆ ಅಷ್ಟು ಪ್ರಶಸ್ತವಾದಂತಹ ಮುಹೂರ್ತ ಇಲ್ಲದೆ ಇರೋದ್ರಿಂದ ಶುಕ್ರವಾರ ಮೇ 10 10:30 ಒಳಗಡೆ ಈ ರೆಮಿಡಿಯನ್ನ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವು ಈ ವಿಡಿಯೋ ಲೇಟ್ ಆಗಿ ನೋಡ್ಕೊಂಡಿವಿ ಅಂತಂದ್ರು ಪರವಾಗಿಲ್ಲ, ಇದಕ್ಕೆ ಒಂದು ಪರಿಹಾರ, ಪ್ರಾಯಶ್ಚಿತ್ತ ಪರಿಹಾರವಾಗಿ ಇದನ್ನ ರೆಮಿಡಿ ಮಾಡ್ಕೊಳ್ಳಿ, ನಡೆಯುತ್ತೆ. ಹೇಗ್ ಮಾಡ್ಕೋಬೇಕು ಅಂತಂದ್ರೆ 10:30 ಮುಂಚಿತವಾಗಿ ಮಾಡ್ಕೊಳ್ಳುವಂತವರು ಕೂಡ, 10:30 ನಂತರ ಮಾಡ್ಕೊಳ್ಳುವವರು ಕೂಡ ಒಂದೇ ಒಂದು ಕ್ರಮವನ್ನು ಅನುಸರಿಸಿ ಏನಪ್ಪಾ ಮಾಡ್ಬೇಕು ಅಂತಂದ್ರೆ ಅಕ್ಷಯ ತೃತೀಯ ದಿವಸ ಈ ಜವೆಗೋಧಿ ಬಾರ್ಲಿ ಅಂತ ಏನ್ ಹೇಳ್ತೀವಿ, ಇದನ್ನ ಮನೆಗೆ ತಗೊಂಬನ್ನಿ, ಒಂದು ಬಟ್ಲಲ್ಲಿ ಹಾಕಿ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ 10:30 ಒಳಗಡೆ ಇಟ್ಬಿಟ್ಟು ಈ 1 ರೂಪಾಯಿ ನಾಣ್ಯನ ಇದರ ಮೇಲೆ ಇಟ್ಬಿಟ್ಟು ಮಾತೆ ಮಹಾಲಕ್ಷ್ಮಿಯ ಫೋಟೋ ಮುಂದೆ ಇಟ್ಟು, ಅಮ್ಮ ಮಹಾಲಕ್ಷ್ಮಿ, ಈ ವರ್ಷ ನನಗೆ ಬಂಗಾರ ಬೆಳ್ಳಿಕೊಳ್ಳುವಂತಹ ಶಕ್ತಿ, ಆರ್ಥಿಕ ಶಕ್ತಿ ಇಲ್ಲ, ಹಾಗಾಗಿ ದಯಮಾಡಿ ಕ್ಷಮಿಸಬೇಕು. ಇದನ್ನ ನಾನು ಬಾರ್ಲಿಯನ್ನ, ನಿನ್ನ ಸ್ವರೂಪವಾದಂಥ ಬಾರ್ಲಿಯನ್ನ ಮತ್ತು ನಾಣ್ಯ ನಿನ್ನ ಸ್ವರೂಪವನ್ನ ಈ ಮಾತೆ ಮಹಾಲಕ್ಷ್ಮಿ ನಿನ್ನ ಮುಂದೆ ಇಟ್ಟಿದ್ದೀನಿ. ಒಂದು ವರ್ಷ ತುಂಬುವುದರೊಳಗಡೆ ನನಗೆ ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ ಶಕ್ತಿ ಕೊಳ್ಳುವಂತ ಅಪಾರ ಶಕ್ತಿಯನ್ನ ಕೊಡುವಂತ ಕೇಳ್ಕೊಂಡ್ಬಿಟ್ಟು ಇದನ್ನ ಪೂರ್ತಿ ಅಕ್ಷಯ ತೃತೀಯ ದಿವಸ ಪೂರ್ತಿ ಮಾತೆ ಮಹಾಲಕ್ಷ್ಮಿಯ ಫೋಟೋ ಮುಂದೆ ಇರೋದಕ್ಕೆ ಬಿಟ್ಟುಬಿಡಿ. ನೆಕ್ಸ್ಟ್ ಡೇ ಏನ್ ಮಾಡಿ, 1 ರೂಪಾಯಿ ನಾಣ್ಯವನ್ನ ಇದು ಜವೆಗೋಧಿ ಬಾರ್ಲಿಯ ಮೇಲೆ ನೆಟ್ಟಿರ್ತೀರಿ, ಇದನ್ನ ನೀವು ಹಣ ಇಡುವ ಪರ್ಸೋ, ವ್ಯಾನಿಟಿ ಬ್ಯಾಗೋ ಅಥವಾ ತಿಜೋರಿಯಲ್ಲಿ ಇಟ್ಬಿಡಿ. 1 ರೂಪಾಯಿ ಸೇಫ್ ಆಗಿ ವರ್ಷ ಪೂರ್ತಿ ಹಣವನ್ನ ಮ್ಯಾಗ್ನೆಟ್ ತರ ಅಟ್ರಾಕ್ಟ್ ಮಾಡ್ತಾ ಇರುತ್ತೆ. ತದನಂತರ ಉಳಿದಂತಹ ಈ ಜವೆಗೋಧಿ ಬಾರ್ಲಿ ಏನಿದೆ ಇದನ್ನ ನೀವೇನಪ್ಪ ಮಾಡ್ಬೇಕು ಅಂತಂದ್ರೆ ನೆಕ್ಸ್ಟ್ ಡೇ ಇದನ್ನ ಕ್ಲೀನ್ ಆಗಿ ನೀರಿನಲ್ಲಿ ವಾಶ್ ಮಾಡ್ಕೊಂಡ್ಬಿಟ್ಟು ಕುಡಿಯುವ ನೀರಿನಲ್ಲಿ ಇದನ್ನ ನೆನೆಸ್ಬಿಟ್ಟು ಉಪ್ಪಿಟ್ಟಿನ ರೀತಿ ಆದ್ರೂ ಸೇವನೆ ಮಾಡ್ಕೋಬಹುದು. ಅಥವಾ ನೀವು ಉಳಿದಂತ ಆಹಾರ ಪದಾರ್ಥ ನೀವೇನ್ ಮಾಡ್ತೀರಿ, ಈಗ ಮನೆಯಲ್ಲಿ ಇದನ್ನ ನೆನೆಸಿಟ್ಟು ಇದರ ನೀರು ಕೂಡ ಸೇವನೆ ಮಾಡ್ತಾರೆ. ನೆನೆಸಿಟ್ಟು ಇದನ್ನ ಅವಾಗೇನಾಗುತ್ತೆ, ಇದು ಮೃದುವಾಗುತ್ತೆ. ಇದನ್ನ ಒಗ್ಗರಣೆಯಲ್ಲಿ ಹಾಕೊಂಡ್ಬಿಟ್ಟು ಉಪ್ಪಿಟ್ಟಿನ ರೀತಿಯ ಕೂಡ ಸೇವನೆ ಮಾಡ್ಕೋಬಹುದು. ಒಟ್ಟಲ್ಲಿ ಇದನ್ನ ಆಹಾರದ ರೀತಿಯಲ್ಲಿ ಸೇವನೆ ಮಾಡ್ಕೋಬಹುದು. ನಿಮಗೆ ಇನ್ನೂ ರೆಸಿಪಿ ಬೇಕು ಅಂತಂದ್ರೆ ಬಾರ್ಲಿ ಜವೆ ಗೋಧಿಯ ರೆಸಿಪಿ ಅಂತ ಸರ್ಚ್ ಮಾಡಿ ಯೂಟ್ಯೂಬ್ ಅಲ್ಲಿ ಸಿಗುತ್ತೆ. ಅದನ್ನ ನೋಡ್ಕೊಂಡ್ಬಿಟ್ಟು ಇದನ್ನ ವೇಸ್ಟ್ ಮಾಡೋದ್ ಬೇಡ. ಮಾತೆ ಮಹಾಲಕ್ಷ್ಮಿಯ ಮುಂದೆ ಫೋಟೋ ಇಟ್ಟಿರೋದನ್ನ ಇದನ್ನ ಜವೆ ಬಾರ್ಲಿ ಏನ್ ಹೇಳ್ತೀವಿ ಇದನ್ನ ನೀವು ವೇಸ್ಟ್ ಮಾಡಬೇಡಿ, ಆಹಾರ ಪದಾರ್ಥದಲ್ಲಿ ಸ್ವೀಕಾರ ಮಾಡಿ. 1 ರೂಪಾಯಿಯ ಕಾಯಿನ್ ಅನ್ನ ಏನ್ ಮಾಡಿ ನೀವು ಪರ್ಸಲ್ ಇಟ್ಕೊಂಡ್ಬಿಡಿ, ಸಾಕು. ಇಷ್ಟು ಮಾಡಿದ್ರೆ ಹೇಳ್ತೀನಲ್ಲ ವೀಕ್ಷಕರೇ, ವರ್ಷ ತುಂಬುವಷ್ಟರಲ್ಲಿ ನೀವು ಮನಸ್ಸನ್ನ ಏನೋ ಈಗ ಬೇಸರ ಪಟ್ಕೊಂಡಿರ್ತೀರಿ, ಏನಪ್ಪಾ ನನಗೆ ಅಕ್ಷಯ ತೃತೀಯ ದಿವಸ ಬೆಳ್ಳಿ ಬಂಗಾರ ತಂದು ಪೂಜೆ ಮಾಡುವಂತ ಭಾಗ್ಯ ಇಲ್ವಲ್ಲ ಅಂತ ಹೇಳಿ ಮನಸ್ಸು ಏನ್ ಚಿಕ್ಕದ್ ಮಾಡ್ಕೊಂಡಿರ್ತೀರಿ. ನೆಕ್ಸ್ಟ್ ವರ್ಷ ತುಂಬೋದ್ರೊಳಗಡೆ ಗ್ಯಾರಂಟಿ ಬಂಗಾರ ಬೆಳ್ಳಿ ತಂದು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ಪೂಜೆ ಮಾಡ್ತೀರಿ. ಬರ್ದಿಟ್ಕೊಳ್ಳಿ, ಇದರಲ್ಲಿ ಯಾವ ಎರಡು ಮಾತಿಲ್ಲ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ವೀಕ್ಷಕರೇ, ಈ ಒಂದು ಶುಭ ಸಂದರ್ಭದಲ್ಲಿ ಇನ್ನೊಂದು ಸಿಹಿ ಸಮಾಚಾರ ಏನಂದ್ರೆ, jeeth media ವಾಹಿನಿಯವರು ನಿಮ್ಮ ವೀಕ್ಷಕರೊಂದಿಗೆ ನನ್ನನ್ನ ಸಂಪರ್ಕಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನನ್ನ ದೂರವಾಣಿ ನಂಬರ್ನ ನೋಟ್ ಮಾಡ್ಕೊಳ್ಳಿ, 9686394166. ಈ ದೂರವಾಣಿ ನಂಬರಿಗೆ ವಾಟ್ಸಪ್ ಫೆಸಿಲಿಟಿ ಇದೆ. sudhindra deshpande ಗುರುಗಳ ಜೊತೆಗೆ, ಅಂದ್ರೆ ನನ್ನ ಜೊತೆಗೆ ಮಾತಾಡಬೇಕು ಅಂತ ಹೇಳಿ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ಈ ಫೋನಿಗೆ ಕರೆ ಸೌಲಭ್ಯ ಇರೋದಿಲ್ಲ, ಓನ್ಲಿ ವಾಟ್ಸಪ್ ಫೆಸಿಲಿಟಿ ಇರುತ್ತೆ. ಅದನ್ನ ಮೆಸೇಜ್ ಅನ್ನ ನೋಡಿ ನಮ್ಮ ಕಚೇರಿಯಿಂದ ನಿಮಗೆ ಕರೆ ಬರುತ್ತೆ. ನನ್ನೊಟ್ಟಿಗೆ 10 ನಿಮಿಷ, 15 ನಿಮಿಷ, 20 ನಿಮಿಷ, 30 ನಿಮಿಷದ ಸ್ಲಾಟ್ ಇರುತ್ತೆ, ಪೇಡ್ ಸ್ಲಾಟ್. ಅದನ್ನು ಯೂಸ್ ಮಾಡ್ಕೊಂಡು ನನ್ನೊಟ್ಟಿಗೆ ಮಾತಾಡಬಹುದು. ನಿಮ್ಮ ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಅತಿ ಸುಲಭವಾಗಿ ಪರಿಹಾರ ಮಾಡ್ಕೋಬಹುದು ಅಂತ ಹೇಳ್ತಾ, ಅದೇ ರೀತಿ ಇನ್ನೊಂದು ಶುಭ ಸಮಾಚಾರ ಅಂದ್ರೆ jeeth media ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಯೂಟ್ಯೂಬ್ ಚಾನಲ್ ಅನ್ನು ಆರಂಭ ಮಾಡಿದ್ದೀವಿ ನಮ್ಮ ತಂಡದಿಂದಲೇ. ಅದರಲ್ಲಿ ಅದ್ಭುತವಾದಂತಹ ಅಡಿಗೆಗಳನ್ನು ಮಾಡಿ ಹಾಕ್ತಾರೆ. ಅದರಲ್ಲಿ ಯಾವುದೇ ರೀತಿಯ ಅಜಿನೋಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಬಳಸೋದಿಲ್ಲ. ನಿಮ್ಮ ಆರೋಗ್ಯಕ್ಕೆ ಶುಚಿ ರುಚಿಕರ ಪದಾರ್ಥಗಳನ್ನೇ ಮಾಡಿ ತೋರಿಸ್ತಾರೆ. ಇವತ್ತು ಕೂಡ ಸಾಯಂಕಾಲ ಇಡೀ ಭಾರತ ದೇಶದಲ್ಲಿಯೇ ರಾಣೆಬೆನ್ನೂರಲ್ಲಿ ಮಾತ್ರ ಸಿಗುವಂತ ಬೀರಂಜಿ ರೈಸ್ ನ ರೆಸಿಪಿ ಮಾಡಿ ತೋರಿಸಿದ್ದಾರೆ. ಶುಭಾರಂಭ ಹೋಮ್ ಇಂಡಸ್ಟ್ರೀಸ್ ಸಂಜೀವ್ ಅವರ ಮಾಲೀಕತ್ವದಲ್ಲಿ ನಡೀತಾ ಇದೆ. ಅದನ್ನ ಆ ವಿಡಿಯೋ ನೋಡಿ, ಅದನ್ನು ಕೂಡ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಕ್ಲಿಕ್ ಮಾಡಿ ನೋಡ್ಕೋಬಹುದು. ಬೀರಂಜಿ ರೈಸ್ ಕೇವಲ ಶುದ್ಧವಾದಂತ ಬೆಣ್ಣೆಯಲ್ಲಿ ಮಾಡುವಂತದ್ದು, ಉತ್ತರ ಕರ್ನಾಟಕದ ಎಣ್ಣೆಗಾಯಿ ಜೊತೆಗೆ ಕೊಡ್ತಾರೆ.
ವೀಕ್ಷಕರೇ, ಭಾರತದಾದ್ಯಂತ ನೀವು ಓಡಾಡಿದ್ರು ಆ ರೈಸ್ ಸಿಗೋದಿಲ್ಲ. ಬೀರಂಜಿ ರೈಸ್ ಹೆಸರೇ ಒಂದು ಅದ್ಭುತವಾಗಿದೆ. ಇನ್ನು ಸವಿಬೇಕು, ಅದರ ರುಚಿ ನೋಡ್ಬೇಕು, ಅದ್ಭುತವಾಗಿರುತ್ತೆ ವೀಕ್ಷಕರೇ. ಅದರ ರೆಸಿಪಿ ನೀವು ನೋಡ್ಬೇಕು. ಸ್ಮಿತಾಸ್ ಕಿಚನ್ ಅಲ್ಲಿ ಇವತ್ತು ಸಾಯಂಕಾಲ ಅಪ್ಲೋಡ್ ಆಗಿದೆ, ನೋಡಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಆರೋಗ್ಯ ವೃದ್ಧಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು ಅನ್ನೋದನ್ನ ಪ್ರತಿದಿನ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ತರ್ತೀನಿ. ಯಾವ ಖರ್ಚು ಮಾಡ್ಬೇಕಿಲ್ಲ, ಮನೆಯಲ್ಲಿ ಸಿಗತ್ತೆ ವಸ್ತುಗಳು, ಅದನ್ನಿಟ್ಕೊಂಡು ಕಷ್ಟವನ್ನ ಹೊಡೆದೋಡಿಸ್ಬಿಡಿ ಅಂತ ರಹಸ್ಯಗಳನ್ನ ತರ್ತೀನಿ. ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.